ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಈ ವಿಧೇಯಕವನ್ನು ಮಂಡಿಸಿಯೇ ಮಂಡಿಸ್ತಾರೆ, ಒಂದು ದೊಡ್ಡದಾದಂಥ ಶಾಪಕ್ಕೆ ವಿಮೋಚನೆ ಆಗತ್ತೆ ಅಂತ ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೆ ನಾನು. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ತಮಗೆ ಗೊತ್ತು. ವಕ್ಫ್ ಬಿಲ್ನ ತಿದ್ದುಪಡಿಯ ವಿಧೇಯಕ ಸುಮಾರು ನಲವತ್ನಾಲ್ಕು ತಿದ್ದುಪಡಿಗಳನ್ನು ಮಾಡುವಂಥ ಒಂದು ಯೋಜನೆ ಇದ್ದದ್ದು. ಇದಕ್ಕಾಗಿ ಜಂಟಿ ಸಂಸದೀಯ ಸಮಿತಿಯನ್ನು ಮಾಡಲಾಗಿತ್ತು. ಅದಕ್ಕೊಬ್ಬ ಚೇರ್ಮನ್ರನ್ನು ಮಾಡಲಾಗಿತ್ತು, ಜಗದಂಬಿಕಾ ಪಾಲ್ ಅಂತ. ಅವರು ದೇಶಾದ್ಯಂತ ಸಂಚರಿಸಿ ಇದರ ಕುರಿತಾದಂಥ ಸಮೀಕ್ಷೆಯನ್ನು ಮಾಡಿದರು, ಸಭೆಗಳನ್ನು ನಡೆಸಿದರು. ಅಲ್ಲಿ ಕೋಲಾಹಲಗಳು ಕೂಡ ಆಗಿದ್ವು. ಸ್ವತಃ ಕಾಂಗ್ರೆಸ್ಸಿನ ಮಲ್ಲಿಕಾರ್ಜುನ ಮುತ್ಯ ಕೂಡ ಇಲ್ಲಿ ಆಸ್ತಿ ಹೊಡೆದಿದ್ದಾರೆ ಅಂತ ಒಬ್ಬ ಮುಸಲ್ಮಾನ ಮುಖಂಡನೇ ಹೇಳಿದಂಥ ವಿಚಾರ ಕೂಡ ತಮ್ಮೆದುರಿಗೆ ಪ್ರಸ್ತುತಪಡಿಸಿದ್ದೆ. ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನು ಮಂಡಿಸಿಯೇ ಸಿದ್ಧ, ಪಾಸ್ ಮಾಡಿಸಿಯೇ ಮಾಡಿಸ್ತೀವಿ ಅಂತ ಅಮಿತ್ ಶಾ ಹೇಳಿದರು. ಜೊತೆಗೆ ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಹೇಳಿದರು ಮೊನ್ನೆ, ಏನಂತ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಲ್ಲಿ ವಕ್ಫ್ನ ಉಲ್ಲೇಖವೇ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಎಂಥ ಹೇಳಿಕೆ ಇದು ಅಂತಂದರೆ, ವಕ್ಫ್ ಕಾಯ್ದೆಯನ್ನೇ ರದ್ದು ಮಾಡಿಬಿಡ್ಬೋದು ಅಂಥದ್ದೊಂದು ಹೇಳಿಕೆಯನ್ನು ಈ ದೇಶದ ಪ್ರಧಾನಮಂತ್ರಿ ಕೊಟ್ಟಿದ್ದರು. ಈ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ ಇದು ಪಾಸ್ ಆಗಿಬಿಡುತ್ತೆ ಅನ್ನುವಂಥ ನಿರೀಕ್ಷೆ ಎಲ್ಲರಿಗೂ ಇತ್ತು. ಆದರೆ ನಿನ್ನೆ ಒಂದು ಘಟನೆ ನಡೆಯುತ್ತೆ, ಗುರುವಾರ ದಿವಸ ನಡೆದಂಥ ಘಟನೆ. ಯಾವ ಐದುನೂರು ಪುಟದ ವರದಿಯನ್ನು ಸಿದ್ಧ ಮಾಡಿಕೊಂಡು ಕೂತಿದ್ರಲ್ಲ ಜಗದಂಬಿಕಾ ಪಾಲ್ ಅವರು, ಅವರು ಇದ್ದಕ್ಕಿದ್ದ ಹಾಗೆ ಸ್ಪೀಕರ್ ಆದಂಥ ಓಂ ಪ್ರಕಾಶ್ ಬಿರ್ಲಾ ಅವರ ಬಳಿ ಬರ್ತಾರೆ. ಬಂದು ನಮಗೆ ಇನ್ನಷ್ಟು ಕಾಲಾವಕಾಶ ಬೇಕು, ಇದರ ಕುರಿತಾಗಿ ಅಧ್ಯಯನ ಮಾಡಲಿಕ್ಕೆ ಕಾಲಾವಕಾಶ ಬೇಕು. ಅಲ್ಲ ಸ್ವಾಮಿ, ಮೊನ್ನೆ ಇನ್ನೂ ಐದುನೂರು ಪುಟದ ವರದಿಯನ್ನು ಬೈಂಡಿಂಗ್ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಡಿರಿ. ಈಗ ಕಿರಣ್ ರಿಜಿಜು ಕೇಳಬೇಕು, ನೀವು ಅವ್ರ ಕೈಗೆ ಹಸ್ತಾಂತರ ಮಾಡಬೇಕು, ಬಿರ್ಲಾ ಅವ್ರ ಕೈಗೆ. ಆ ಹಂತದಲ್ಲಿ ಇದ್ದಂತಹದ್ದು. ಇದ್ದಕ್ಕಿದ್ದ ಹಾಗೆ ನಿನ್ನೆ ಸಭೆಯನ್ನು ಕರೀತಾರೆ ಜಗದಂಬಿಕಾ ಪಾಲ್ ಅವರು, ಜಂಟಿ ಸಂಸದೀಯ ಸಮಿತಿದು. ಸಮಿತಿಯನ್ನು ಕರೆದ ಸಭೆ ಕರೆದ ತಕ್ಷಣ ಎಲ್ಲರೂ ಬಹಿಷ್ಕಾರ ಹಾಕ್ಬಿಡ್ತಾರೆ ವಿಪಕ್ಷದವರು. ಎಲ್ಲಿ ಇದನ್ನು ಪಾಸ್ ಮಾಡಿಸ್ಬಿಡ್ತಾರೋ, ಎಲ್ಲಿ ಸಹಿ ಹಾಕ್ಸ್ಬಿಡ್ತಾರೋ, ತೊಗೊಂಡೋಗಿ ಸಂಸತ್ತಿಗೆ ಓಂ ಪ್ರಕಾಶ್ ಬಿರ್ಲಾ ಅವ್ರು ಕೊಟ್ಬಿಡ್ತಾರೋ ಅಂತ ಭಯಕ್ಕೆ ಸಭೆಗೆ ಹಾಜರಾಗೋದಿಲ್ಲ. ಯಾವಾಗ ಬಹಿಷ್ಕಾರ ಹಾಕ್ತಾರೋ ಅವಾಗ ಜಗದಂಬಿಕಾ ಪಾಲ್ ಹೇಳಿ ಕಳಿಸ್ತಾರೆ, ಇಲ್ಲ ನಾವು ಇದನ್ನು ಈಗ ಮಂಡನೆ ಮಾಡ್ತಾ ಇಲ್ಲ, ಇದನ್ನು ಎಕ್ಸ್ಟೆನ್ಷನ್ ಕೇಳಲಿಕ್ಕೆ ಸಭೆಯನ್ನು ಕರಿತಾ ಇದ್ದೀವಿ, ಸಭೆಗೆ ಬನ್ನಿ ಅಂತ. ಒಂದು ಗಂಟೆ ಬಿಟ್ಟು ಎಲ್ಲ ಸದಸ್ಯರು ಬರ್ತಾರೆ. ಯಾವಾಗ ಇದನ್ನು ಈ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸೋದಿಲ್ವೋ ಅಂತ ಖಚಿತ ಆಗತ್ತೋ ಅವಾಗ ವಾಪಸ್ ಸಭೆಗೆ ಬರ್ತಾರೆ. ಬಂದ ಸಂದರ್ಭದಲ್ಲಿ ಅಲ್ಲಿ ಹೇಳ್ತಾರೆ, ಮುಂದಿನ ಬಜೆಟ್ ಅಧಿವೇಶನ ಏನಿದೆಯಲ್ಲ, ಮಾರ್ಚ್ ಏಪ್ರಿಲಲ್ಲಿ ನಡೆಯುವಂಥ ಬಜೆಟ್ ಅಧಿವೇಶನ, ಆ ಸಂದರ್ಭದಲ್ಲಿ ನಾವು ಇದನ್ನು ಮಂಡಿಸ್ತೀವಿ, ಅಲ್ಲಿವರೆಗೂ ನಮಗೂ ಕಾಲಾವಕಾಶ ಬೇಕು ಅಂತ ನಾವು ಹೋಗಿ ಓಂ ಪ್ರಕಾಶ್ ಬಿರ್ಲಾ ಅವರ ಬಳಿ ಕೇಳೋಣ.
ಆಯಿತು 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 ಅಂತ. ಯಾಕೆ ಅಂತಂದರೆ ಈಗ ತಪ್ಪಿಸ್ಕೊಂಡ್ರೆ ಸಾಕಲ್ವಾ, ಈ ಈ ಸದ್ಯಕ್ಕೆ ಆಗಬ ಆಗಬಹುದಾದಂಥ ದೊಡ್ಡ ಅನಾಹುತದಿಂದ ತಪ್ಪಿಸ್ಬಿಟ್ರೆ ಸಾಕು ಅನ್ನುವಂಥ ಆಲೋಚನೆಗೆ ಎಲ್ಲರೂ ಒಪ್ಪಿಗೆ ಕೊಟ್ಬಿಡ್ತಾರೆ. ನೇರವಾಗಿ ಓಂ ಪ್ರಕಾಶ್ ಬಿರ್ಲಾ ಅವರ ಹತ್ರ ಹೋಗ್ತಾರೆ. ಹೋಗಿ ಹೇಳ್ತಾರೆ, ಬಜೆಟ್ ಅಧಿವೇಶನದ ಕೊನೆಯ ದಿನದವರೆಗೂ ನಮಗೆ ಅವಕಾಶ ಕೊಡಿ, ಅಷ್ಟರಲ್ಲಿ ನಮ್ಮ ಜಂಟಿ ಸಂಸದೀಯ ಸಮಿತಿಯ ವರದಿಯನ್ನು ತಮಗೆ ಕೊಡ್ತೀವಿ, ಶಿಫಾರಸನ್ನು ತಮಗೆ ಕೊಡ್ತೀವಿ. ಓಂ ಪ್ರಕಾಶ್ ಬಿರ್ಲಾ ಅವರು ಸಹಿ ಕೊಟ್ಬಿಡ್ತಾರೆ. ನನಗೆ ದಿಗ್ಭ್ರಮೆ ಆಗೋಯ್ತು. ಪರಿಸ್ಥಿತಿ ಏನಿದೆ ಅಂತ ಅಮಿತ್ ಶಾಗೂ ಗೊತ್ತು, ನರೇಂದ್ರ ಮೋದಿಗೂ ಗೊತ್ತು. ಸಭೆಗಳನ್ನು ಪ್ರತಿ ದಿವಸ ನಡೆಸಲಾಗಿದೆ. ಯಾವ ಮಟ್ಟಿಗೆ ಇದರ ವೇಗ ಇತ್ತು ಅಂತಂದರೆ ದೇಶಾದ್ಯಂತ ಎಲ್ಲ ಕಡೆ ಸಂಚಾರ ಮಾಡಿ ಸಭೆಗಳನ್ನು ಮಾಡಲಾಗಿದೆ, ಎಕ್ಸ್ಪರ್ಟ್ಗಳನ್ನು ಕರೆಸಿ ಮಾತಾಡಿಸಲಾಗಿದೆ, ತಜ್ಞರು ತಮ್ಮ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸುನ್ನಿ ವಕ್ಫ್ ಬೋರ್ಡ್ನ ಎಷ್ಟೋ ಮುಖ್ಯಸ್ಥರು ಬಂದು ಮಾತಾಡಿದ್ದಾರೆ. ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ಈ ರೀತಿ ವಿಡ್ರಾ ಮಾಡಿಕೊಂಡದ್ದು ಯಾಕೆ ಅನ್ನೋದು ಈಗ ಸದ್ಯಕ್ಕೆ ಬಂದಿರುವಂಥ ಅತಿ ದೊಡ್ಡದಾದಂಥ ಪ್ರಶ್ನೆ. ನೋಡಿ, ಭಾರತ ದೇಶದಲ್ಲಿ ಇದಕ್ಕಿಂತ ಒಳ್ಳೆಯ ಸಮಯ ಇದನ್ನು ಪಾಸ್ ಮಾಡಲಿಕ್ಕೆ ಯಾವುದಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸರಿಯಾಗಿ ಮಹಾರಾಷ್ಟ್ರದ ಚುನಾವಣೆಗಿಂತ ಮುಂಚೆ ಇದ್ದಕ್ಕಿದ್ದಾಗೆ ಭುಗಿಲೆದ್ದು ಬಿಡುತ್ತೆ ದೇಶಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ. ಕಾಕತಾಳೀಯ ಇದು, ಏನು ಉದ್ದೇಶಪೂರ್ವಕವಾಗಿ ಆಗಿದ್ದಲ್ಲ. ಇದ್ದಕ್ಕ ಹಾಗೆ ಕರ್ನಾಟಕದಲ್ಲಿ ಇಲ್ಲಿಯ ಸಚಿವ ಇದರ ಬಗ್ಗೆ ಜಮೀರ್ ಅಹಮದ್ ಎಲ್ಲ ಕಡೆ ವಕ್ಫ್ ಅದಾಲತ್ ಶುರು ಮಾಡಿಸ್ತಾನೆ. ಶುರು ಮಾಡಿಸಿದ ತಕ್ಷಣ ಎಲ್ಲ ಕಡೆ ಕಂಡು ಕಂಡವರ ಆಸ್ತಿಗಳನ್ನೆಲ್ಲ ಇವ್ರು ಹೊಡ್ಕೊಂಡಿದ್ದಾರೆ ಅಂತ ಗೊತ್ತಾಗತ್ತೆ. ಅದಾದ ಮೇಲೆ ಆ ಕಡೆ ನೋಡಿದರೆ ಕೇರಳದಲ್ಲಿ ನಮ್ಗೆ ಸಂಬಂಧವೇ ಇಲ್ಲ, ಅಲ್ಲಿಯ ಕ್ರೈಸ್ತರ ಎಲ್ಲ ಜಮೀನುಗಳನ್ನು ಈ ರೀತಿ ಹಾಕೊಂಬ ಒಳ ಹಾಕಿದ್ದಾರೆ ವಕ್ಫ್ನವರು ಅಂತ ಅಲ್ಲಿ ದೂರು ಶುರು ಆಗತ್ತೆ. ಅಲ್ಲಿಯ ನೂರು ಚರ್ಚ್ಗಳ ಪಾದ್ರಿಗಳು ಬಂದು ನಿಯೋಗ ಬಂದು ಪ್ರಧಾನಮಂತ್ರಿಯವರನ್ನು ಭೇಟಿಯಾಗುವಂಥ ಪ್ರಯತ್ನ ಮಾಡುತ್ತೆ. ದೇಶಾದ್ಯಂತ ಈ ರೀತಿಯಾದಂಥ ಒಂದು ಈ ಆಸ್ತಿ ಹೊಡ್ಕೊಳ್ಳುವಂಥ ದೊಡ್ಡ ಸಂಚು ಏನಿತ್ತು ವಕ್ಫ್ದು, ಏಕಕಾಲಕ್ಕೆ ಎಲ್ಲರಿಗೂ ಗೊತ್ತಾಗತ್ತೆ, ಬಹಿರಂಗಗೊಳ್ಳುತ್ತೆ. ವಕ್ಫ್ ಅನ್ನೋದು ಎಂಥ ಅಪಾಯಕಾರಿ. ಬಾಂಗ್ಲಾದೇಶದಲ್ಲಿ ಮುಸಲ್ಮಾನ ಜಿಹಾದಿಗಳು ಯಾವ ರೀತಿ ಮಾಡ್ತಾ ಇದ್ದಾರೆ ಅದೇ ರೀತಿ ಭಾರತ ದೇಶದಲ್ಲಿ ಇವರು ನಮ್ಮ ಯಾವ ಆಸ್ತಿಯನ್ನು ಬಿಡೋದಿಲ್ಲ ಅಂತ ಜನರಿಗೆ ಖಚಿತ ಆಗಿಬಿಡುತ್ತೆ. ಹೀಗಿರುವಾಗ ಇದಕ್ಕೆ ಈ ಜನರ ಆಕ್ರೋಶ ಇತ್ತು ಇವತ್ತು WaqfBoard ಮೇಲಿತ್ತು. ಇಡೀ ದೇಶದ ಜನರ ಆಕ್ರೋಶ WaqfBoard ಮೇಲಿದ್ದದ್ದು. ಎರಡನೇದಾಗಿ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ನಂಬರ್ ಇತ್ತು, ಬಹುಮತ ಇತ್ತು. ಶಿವಸೇನೆಯ ಸಂಸತ್ ಸದಸ್ಯರು ಕೂಡ ಇದರ ಪರವಾಗಿ ಮತ ಹಾಕ್ತೀನಂತ ನಿನ್ನೆ ಕೂಡ ಹೇಳಿದರು. ಯಾವುದೇ ಕಾರಣಕ್ಕೂ ಈ ಬಿಲ್ ಫೇಲ್ ಆಗೋ ಸಾಧ್ಯತೆಯೇ ಇರಲಿಲ್ಲ, ಇದು ತಿರಸ್ಕರಿಸುವ ಪ್ರಶ್ನೆ ಇಲ್ಲ. ಮತಕ್ಕೆ ಇಟ್ಟಾಗ ಅದು ಬಹುಮತವನ್ನು ಪಡೆಯದೇ ಇರುವಂಥ ಸಾಧ್ಯತೆ ಇರಲಿಲ್ಲ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನು ಮಂಡಿಸ್ತಾ ಇಲ್ಲ.
ಅಲ್ಲ ರೀ, ಇದಕ್ಕಿಂತ ಒಳ್ಳೆಯ ಅವಕಾಶ ಯಾವಾಗಾದರೂ ಸಿಗತ್ತಾ ನಿಮಗೆ? ಜನರ ಆಕ್ರೋಶವಿದೆ, ಬಹುಮತ ಇದೆ, ಮಾಹೋಲ್ ಇದೆ, ಸ್ವತಃ ಜುಡಿಷಿಯರಿ ಬೇಸತ್ಬಿಟ್ಟಿದೆ. ಮಧ್ಯಪ್ರದೇಶದ ಹೈಕೋರ್ಟ್ ಜಡ್ಜ್ ಹೇಳ್ತಾರೆ, ಇಡೀ ದೇಶನೇ ನಿಮ್ಮ ಹೆಸರು ಬರ್ಕೊಂಬಿಡ್ರಿ ವಕ್ಫ್ ಬೋರ್ಡ್ನವರು ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಎಲ್ಲ ಕಡೆ ಗಲಾಟೆ ಆಗ್ತಾ ಇದೆ ವಕ್ಫ್ ವಿರುದ್ಧವಾಗಿ. ಈ ಸಂದರ್ಭದಲ್ಲಿ ನೀವು ಇದನ್ನ ಪಾಸ್ ಮಾಡಿಸ್ಲಾರ್ದು ಇನ್ನು ಯಾವಾಗ ಪಾಸ್ ಮಾಡಿಸ್ತೀರಿ? ಯಾವಾಗ ನಮ್ಮ ಕಡೆ ಒಂದು ಮಾತಿದೆ, ಕಮ್ಮಾರ ಯಾವಾಗ ಹೊಡಿಬೇಕು ಅಂದರೆ ಬರೋಬ್ಬರಿ ಯಾವಾಗ ಕಾದಿರ್ತದಲ್ಲ ಅವಾಗ ಹೊಡಿಬೇಕು. ಹಾಗೆ ಕಾದು ಕೂತಿತ್ತು. ಈಗ ಈಗ ಹೊಡೆಯಬೇಕಾದ್ದನ್ನು ಬಿಟ್ಟು ನಾವು ಬಜೆಟ್ ಅಧಿವೇಶನದ ಕೊನೆಯ ದಿವಸ, ಅಂದರೆ ಅಧಿವೇಶನ ಇವತ್ತು ಮುಗಿಯತ್ತೆ, ಅವತ್ತು ಒಯ್ದು ಫೈಲ್ ಕೊಡೋದು. ಅಂದ್ರೆ ಅದ್ರ ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು? ಮಳೆಗಾಲದ ಅಧಿವೇಶನಕ್ಕೆ ಹೋಗುತ್ತೆ. ಇರೋದೇ ಮೂರು ಅಧಿವೇಶನ, ಒಂದು ಬಜೆಟ್ ಅಧಿವೇಶನ, ಎರಡನೇದು ಮಳೆಗಾಲದ ಅಧಿವೇಶನ, ಮೂರನೇ ಚಳಿಗಾಲದ ಅಧಿವೇಶನ. ಇನ್ನು ಮಳೆಗಾಲದ ಅಧಿವೇಶನ ಬರುವವರೆಗೂ ಕಾಯಬೇಕು. ಅಲ್ಲಿವರೆಗೂ ದೇಶದಲ್ಲಿ ಯಾವ ಪರಿಸ್ಥಿತಿ ಇರುತ್ತೆ ಗೊತ್ತಿರೋದಿಲ್ಲ. ಅಲ್ಲಿವರೆಗೂ ಈಗಾಗಲೇ ಪಹಣಿನಲ್ಲಿ ವಕ್ಫ್ ಬೋರ್ಡ್ನ ಹೆಸರು ಸೇರ್ಪಡೆಯಾಗಿರೋರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯಾವುದೇ ಸ್ಪಷ್ಟನೆ ಇಲ್ಲ. ಜನ ಬಾಯ್ ಬಾಯ್ ಬಡ್ಕೋತಾ ಇದ್ದಾರೆ ಇಡೀ ದೇಶದಲ್ಲಿ. ಬಟ್ ಪರಾಕ್ರಮದಲ್ಲಿ ಪರಾಕ್ರಮವನ್ನು ತೋರಿಸುವಂಥ ಅಮಿತ್ ಶಾ, ನರೇಂದ್ರ ಮೋದಿ ಅವರು ಈ ಬಾರಿ ಹಿಂದೇಟು ಹಾಕಿದ್ದಾರೆ. ಯಾಕೆ? ಬೆಂಗಳೂರಿನಲ್ಲಿ ಇವರು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ನವ್ರು ಮಾಡಿದಂಥ ಸಭೆಗೆ ಹೆದರಿದ್ರ? ಅಥವಾ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂಥ ಅರಾಜಕತೆಯನ್ನು ನೋಡಿ ಈಗ ಭಾರತ ದೇಶದಲ್ಲಿ ನಾವು ಈ ಬಿಲ್ ಪಾಸ್ ಮಾಡಿಬಿಟ್ರೆ ಅದೇ ರೀತಿಯಾದಂಥ ಷಡ್ಯಂತ್ರ ಮಾಡಿ ಇಡೀ ದೇಶಾದ್ಯಂತ ಕೋಲಾಹಲ ಎಬ್ಬಿಸ್ತಾರೆ ಅನ್ನುವಂಥ ಆತಂಕದಿಂದಾಗಿ ಏನಾದರೂ ಈ ಬಾರಿ ಮಂಡನೆ ಮಾಡಲಿಲ್ವಾ? ಆತಂಕ ಸೃಷ್ಟಿ ಮಾಡೋರು, ಅರಾಜಕತೆ ಮಾಡೋರು ಇವತ್ತಲ್ಲ. ನೀವು ಮಳೆಗಾಲದ ಅಧಿವೇಶನದಲ್ಲಿ ಮಾಡಿದ್ರು ಮಾಡ್ತಾರೆ, ಬಜೆಟ್ ಅಧಿವೇಶನದಲ್ಲಿ ಮಾಡಿದ್ರು ಮಾಡ್ತಾರೆ. ಇವ್ರು ಯಾರು ಯಾವತ್ತು ಇನ್ನೊಂದು ವರ್ಷ ಬಿಟ್ಟು ಹತ್ತು ವರ್ಷ ಬಿಟ್ಟರು ಇವ್ರು ಯಾರು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಹುಚ್ಚರ ಥರ ಆಡ್ತಾ ಇದ್ದಾರೆ. ವಕ್ಫ್ ಬೋರ್ಡ್ನವರು ಯಾವ ರೀತಿ ಆಡ್ತಾ ಇದ್ದಾರೆ ಅಂದ್ರೆ ಉದಾಹರಣೆ ಹೇಳ್ತೇನೆ. ವಾರಣಾಸಿಯಲ್ಲಿ ಒಂದು ನೂರ ಹದಿನೈದು ವರ್ಷಗಳ ಹಳೆಯ ಕಾಲೇಜಿದೆ, ಅದನ್ನು ಯೂನಿವರ್ಸಿಟಿ ಮಾಡಬೇಕು ಅಂತ ಯೋಗಿ ಆದಿತ್ಯನಾಥ್ ತೀರ್ಮಾನ ಮಾಡಿದ್ರು. ಫೇಮಸ್ ಕಾಲೇಜ್, ಅದರ ಹೆಸರು ಉದಯ್ ಪ್ರತಾಪ್ ಕಾಲೇಜ್ ಅಂತೇಳಿ. ಆ ಉದಯ್ ಪ್ರತಾಪ್ ಕಾಲೇಜು ನಮ್ಮದಿದ್ದು ಅಂತೇಳಿ ವಕ್ಫ್ ಬೋರ್ಡ್ನವ್ರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲೋ ಪಹಣಿಲಿ ಬರ್ದದ್ದಲ್ರಿ, ಖಾತೆ ಅವ್ರ ಹೆಸರಲ್ಲಿದೆ ಅಂತ ಈಗಾಗಲೇ ನೋಟಿಸ್ ಕೊಟ್ಟು ನೀವು ಖಾಲಿ ಮಾಡಿರಿ ಕಾಲೇಜು ಅಂತ ಹೇಳ್ತಾ ಇದ್ದಾರೆ ವಕ್ಫ್ ಬೋರ್ಡ್ನವ್ರು. ಅದು ಎಲ್ಲಿ? ಯೋಗಿ ಆದಿತ್ಯನಾಥ್ ಇರುವಂಥ ಉತ್ತರ ಪ್ರದೇಶದಲ್ಲಿ ಈ ಉದಯ್ ಪ್ರತಾಪ್ ಕಾಲೇಜು ಅತ್ಯಂತ ಪ್ರತಿಷ್ಠಿತವಾದಂಥ ಕಾಲೇಜು, ನೂರ ಹದಿನೈದು ವರ್ಷ ಹಳೆ ಕಾಲೇಜು. ಇದನ್ನ ಇವ್ರಿಗೇನು ವಕ್ಫ್ ಬೋರ್ಡ್ನವ್ರಿಗೇನು ಔರಂಗಜೇಬ್ ಬರೆದು ಕೊಟ್ಟು ಹೋಗಿದ್ನ, ಬಾಬರ್ ಬರೆದು ಕೊಟ್ಟು ಹೋಗಿದ್ನ, ಯಾರು ಬರೆದು ಕೊಟ್ಟು ಹೋಗಿದ್ರು? ಈಗ ನಮ್ಮ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ದೇಶದ ಯಾವುದನ್ನು ಬಿಟ್ಟಿಲ್ಲ ಇವರು. ರಾಷ್ಟ್ರಪತಿ ಭವನ ನಮ್ಮದು, ಕೋರ್ಟ್ ಕಟ್ಟಡ ನಮ್ಮದು, ದೇವಸ್ಥಾನ ನಮ್ಮದು, ಇಡೀ ಊರಿಗೂರೇ ನಮ್ಮದು, ಪ್ರಾಚೀನ ಕಾಲದ ದೇವಸ್ಥಾನ ನಮ್ಮದು. ಈ ರೀತಿ ಅಟಾಟೋಪ ಮಾಡ್ತಾ ಇರೋರಿಗೆ ಕಿರುಕುಳ ಕೊಡ್ ಕೊಡ್ತಾ ಇರುವಾಗ ಒಂದು ಕಾನೂನಿನ ಅಂಕುಶವನ್ನು ಹಾಕಲಿಕ್ಕೆ ಈಗ ಸಾಧ್ಯ ಇಲ್ಲ ಅನ್ನ ಅನ್ನೋದಾದರೆ, ಹಾಗಾದರೆ ಈ ದೇಶದಲ್ಲಿ ಹಿಂದೂಗಳಿನ ಮುಂದೆ ಜೀವನ ಹೆಂಗೆ ಮಾಡಬೇಕು? ನಾವು ಇವತ್ತು ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಧೈರ್ಯವಾಗಿ ಹಿಂದೂಗಳು ಹಿಂದುತ್ವದ ಬಗ್ಗೆ ಮಾತಾಡುವಂಥ ಅವಕಾಶವನ್ನು ಕಲ್ಪಿಸಿದ್ದೇ ನರೇಂದ್ರ ಮೋದಿ. ಅದ್ರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ, ಅದಕ್ಕೆ ನಾವು ಯಾವತ್ತಿದ್ರೂ ಋಣಿಯೇ.
ಹಾಗಂತ ನೀವು ರಾಜಕೀಯ ಲೆಕ್ಕಾಚಾರ ಮಾಡ್ತಾ ಯಾವ ಕೆಲಸವನ್ನು ಈ ಕ್ಷಣದಲ್ಲಿ ಮಾಡಬೇಕು, ಯಾವಾಗ ಕಾದು ಕೂತಿದೆಯೋ ಈ ಸಂದರ್ಭ ಬಿಟ್ಟು ಮುಂದಿನ ವರ್ಷ ಮಾಡ್ತೀನಿ, ಅದರ ಮುಂದಿನ ವರ್ಷ ಮಾಡ್ತೀನಿ ಅಂದರೆ ಹೇಗೆ ಜನ ನಂಬ್ತಾರೆ? ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಅಂದದ್ದಕ್ಕೆ ಮೊನ್ನೆ ಎಷ್ಟು ಸೀಟ್ ಬಂದು ಅಂತ ಲೋಕಸಭೆಯಲ್ಲಿ ನೋಡಿದಿರಿ. ಅದಾದ್ಮೇಲೆ ಬಟೋಗೆ ಅಥವಾ ಕಟೋಗೆ ಅಂದ್ಕೊಳ್ಳಿ ಹೇಗೆ ಜನ ಚೇಂಜ್ ಆದರು ಅಂತ ನೋಡಿದ್ರಿ. ಈ ಹಿಂದೂಗಳು ನಿಮ್ಮ ಹತ್ರ ಬೇರೆ ಏನೂ ಕೇಳೋದಿಲ್ಲ, ನಮ್ಗೆ ಯಾರ್ದೋ ಬೇರೆಯವರ ಆಸ್ತಿ ಅಲ್ಲ, ನಮ್ಮ ಆಸ್ತಿಯನ್ನ ನಮಗುಳಿಸ್ಕೊಳ್ಳಿಕ್ಕೆ ಬೇಕಾದಂಥ ವಿಧೇಯಕವನ್ನ ಮಂಡನೆ ಮಾಡಿ ಪಾಸ್ ಮಾಡಿಸಿ ನಮ್ಮನ್ನು ರಕ್ಷಿಸಿ ಅಂತ ಕೇಳ್ತಾ ಇದ್ದೀವಿ. ಅದನ್ನೂ ಕೇಳಬಾರ್ದ ಹೇಳಿ. ಇದ್ರ ಮಧ್ಯೆ ಒಂದು ಅದ್ಭುತವಾದ ಬೆಳವಣಿಗೆ ಆಗಿದೆ, ಅದು ಯೋಗಿ ಆದಿತ್ಯನಾಥ್ ಮಾಡಿದ್ದು. ಅದು ಕೂಡ ಇಂಥದ್ದೇ ಸಂಬಂಧಪಟ್ಟದ್ದು. ಅವರು ಒಂದು ವಿಧೇಯಕವನ್ನು ಮಂಡನೆ ಮಾಡಿ ಪಾಸ್ ಮಾಡಿಬಿಟ್ರು. ಎಲ್ಲಿ? ಉತ್ತರ ಪ್ರದೇಶದ ಸರ್ಕಾರದಲ್ಲಿ, ಅಲ್ಲಿಯ ವಿಧಾನಮಂಡಲದಲ್ಲಿ. ಅಂತ ಹತ್ತೊಂಬತ್ತು ನೂರ ಐವತ್ತೆರಡರ ನಂತರ ಯಾವ್ಯಾವ ಆಸ್ತಿಗಳನ್ನು ವಕ್ಫ್ನವರು ನಮ್ದು ಅಂತ ವ್ಯಾಜ್ಯ ಮಾಡ್ತಾ ಇದ್ರು ಅವನ್ನೆಲ್ಲ ಬರ್ಖಾಸ್ತು ಮಾಡಿ ಯಥಾಸ್ಥಿತಿ ಇಟ್ಬಿಡ್ಬೇಕಂತ, ಅದು ಯಾವುದು ವಕ್ಫ್ನ ಆಸ್ತಿ ಅಲ್ಲ ಅಂತ ಒಂದು ವಿಧೇಯಕ ಮಂಡನೆ ಮಾಡಿ ಪಾಸ್ ಮಾಡಿಬಿಟ್ರು. ನೋಡಿ, ಒಟ್ಟು ಒಂಬತ್ತೂವರೆ ಲಕ್ಷ ಎಕರೆ ವಕ್ಫ್ನವ್ರು ಆಸ್ತಿ ಹೊಡ್ಕೊಂಡಿರೋದು ಈಗ ಒಂಬತ್ತೂವರೆ ಲಕ್ಷ ಎಕರೆ. ತೊಂಬತ್ತು ಪರ್ಸೆಂಟ್ ಆಸ್ತಿ ಉತ್ತರ ಪ್ರದೇಶದಲ್ಲಿರೋದು ವಕ್ಫ್ನವ್ರದ್ದು, ನಿಮ್ಗೆ ಗೊತ್ತಿರಲಿ. ಯೋಗಿ ಆದಿತ್ಯನ ಒಂದೇ ಒಂದು ವಿಧೇಯಕ ಮಂಡನೆ ಮಾಡಿ ಪಾಸ್ ಮಾಡಿಸ್ಬಿಟ್ರು. ಈಗೇನು ಮಾಡಬೇಕು? ನಮ್ಮ ಆಸ್ತಿ ನಮ್ಮ ಆಸ್ತಿ ಅಂತ ಏನು ಹೇಳ್ತಾ ಇದ್ರಲ್ಲ ಇವರು, ಯಾರು ಈ ವಕ್ಫ್ ಬೋರ್ಡ್ನವರು, ಅವ್ರೀಗ ಕೋರ್ಟಿಗೆ ಎಡತಾಕ್ಬೇಕು, ಇಲ್ಲ ನಮ್ಮ ಆಸ್ತಿ ಅಂತೇಳಿ. ಕೋರ್ಟ್ನಲ್ಲಿ ಅದು ಪ್ರೂವ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾರು ಬೇಕವ್ರು ತಮ್ಮ ಈ ಚನ್ನಬಸಪ್ಪ ಮೂಲಂಗಿ ಅಂತಿದ್ದ ಒಂದು ನನ್ನ ಆಸ್ತಿ ಅಂತ ಇವರು ಹೇಳಿದರೆ ಆತ ತಾತ ಮುತ್ತಾತನ ಕಾಲದಿಂದ ಬೇಸಾಯ ಮಾಡ್ಕೊಂಡು ಬಂದಿರ್ತಾನೆ. ಇವು ಇವರ ಆಸ್ತಿ ಅಂತ ಹೇಳಲಿಕ್ಕೆ ಇವ್ರಿಗೆ ಯಾರಾದರೂ ದಾನ ಕೊಟ್ಟಿರ್ಬೇಕದನ್ನ. ದಾನ ಕೊಟ್ಟವ್ರು ಯಾರು? ಅದ್ರ ದಾಖಲೆ ಬೇಕಾಗತ್ತೆ, ಅದನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೇಕು. ಇದು ಯಾವುದು ಸಾಧ್ಯ ಆಗಲಾರ್ದ ಮಾತು. ಅದಕ್ಕಾಗಿಯೇ ಜಮೀರ್ ಅಹ್ಮದ್ ಹೇಳಿದ್ದೇನೆಂದರೆ, ವಕ್ಫ್ ಅದಾಲ್ ಅಂತ ಅಂತ ಮಾಡಿ ಹನ್ನೊಂದನೇ ಕಾಲಮ್ನಲ್ಲಿ ಎಲ್ಲೆಲ್ಲಿ ವಕ್ಫ್ ಮಸ್ಜಿದ್ ಅಂತ ಇರುತ್ತೋ ಅಲ್ಲೆಲ್ಲ ಹೋಗಿ ನಿಮ್ದು ರಿಜಿಸ್ಟರ್ ಮಾಡಿಸ್ಕೊಂಡ್ ಬಂದ್ಬಿಡಿ, ನಿಮ್ಮ ಖಾತೆ ಮಾಡಿಸ್ಕೊಂಬಿಡಿ ಅಂತ ಹೇಳಿದೆ. ಅಂತ ದುರುಳ ನೋಡ್ರಿ ಇವನು. ಈಗ ಉತ್ತರ ಪ್ರದೇಶದಲ್ಲಿ ಅಂತ ಅವಕಾಶವೇ ಇರಲಾರ್ದ ಹಾಗೆ ಯಾವ್ಯಾವ ಹತ್ತೊಂಬತ್ತು ನೂರ ಐವತ್ತೆರಡರ ನಂತರ ಆಸ್ತಿಗಳು ಈ ರೀತಿ ವ್ಯಾಜ್ಯಕ್ಕೆ ವಕ್ಫ್ನವರು ವ್ಯಾಜ್ಯ ಮಾಡ್ತಾಯಿದ್ರು, ಆಸ್ತಿ ವಕ್ಫಿಗೆ ಸಂಬಂಧಪಟ್ಟದ್ದಲ್ಲ, ಆಯಾ ಮೂಲ ಯಾರು ಆಸ್ತಿ ಒಡೆಯರಿದಾರೆ ಅವ್ರದ್ದು ಅಂತ ಮಾಡಿಬಿಟ್ಟಿದ್ದಾರೆ. ವಕ್ಫ್ ಏನು ಮಾಡ್ತದೆ ಈಗ ನೋಡಿ, ವಕ್ಫು ಕೇಂದ್ರದ ಅಧೀನಕ್ಕೆ ಬರೋದಿಲ್ಲ, ಆಯಾ ರಾಜ್ಯದ ಸಂಬಂಧಪಟ್ಟಂಥ ವಿಚಾರ, ರೆವೆನ್ಯೂ ವಿಚಾರ ಇದು. ಈಗ ಬಿಲ್ ಪಾಸ್ ಮಾಡೋದ್ರ ಮೂಲಕ ಕೇಂದ್ರದ ಹತೋಟಿ ಅದರ ಮೇಲೆ ಬರುತ್ತೆ. ಆ ರೀತಿಯಾಗಿ ಅದಕ್ಕೆ ತಿದ್ದುಪಡಿಯನ್ನು ಮಾಡಿರೋದು. ಈಗ ಈ ದಾರ್ಷ್ಟ್ಯವನ್ನು ಮೆರೆದು ಯಾವ ಯೋಗಿ ಆದಿತ್ಯನಾಥ್ ಆ ರೀತಿ ಮಾಡಿದಾರಲ್ಲ, ಅದೇ ರೀತಿ ನರೇಂದ್ರ ಮೋದಿ ಅವರು ಅಷ್ಟೇ ಸಾಹಸಿಯಾಗಿ ಅಷ್ಟೇ ದಾರ್ಷ್ಟ್ಯದಿಂದ ಮಾಡಬೇಕಾಗಿತ್ತು ಅಂತ ನಮ್ಮದು ಆಳಲ್ಲಷ್ಟೇ. ನಮ್ಗೆ ಇದಕ್ಕಿಂತ ಹೆಚ್ಚು ರಾಜಕೀಯ ಗೊತ್ತಿರೋದಿಲ್ಲ, ಅದ್ರ ಹಿಂದಿರುವಂಥ ಉದ್ದೇಶ ಏನು, ದೇಶದಲ್ಲಿ ಅದ್ರ ಮೇಲೆ ಆಗ ಆ ದೇಶದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಾ, ನಮಗಷ್ಟೆಲ್ಲ ಇನ್ನೂ ತನಕ ಗೊತ್ತಾಗಲ್ಲ. ನಮ್ಮ ಮೇಲ್ನೋಟಕ್ಕೆ ಈಗ ತೆಗೆದುಕೊಂಡಿರುವಂಥ ತೀರ್ಮಾನ ಇದು ಮುಂದೂಡಿದ್ದು ನನಗಂತೂ ಸರಿ ಅನ್ನಿಸ್ತಾ ಇಲ್ಲ. ತಮಗೇನು ಅನಿಸುತ್ತೆ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.